ಕೆಟ್ಟದಾಗಿ ಮಾತಾಡಿಲ್ಲ. ಒಂದಿನ ಶೂಟಿಂಗ್ಗೆ ತಡವಾಗಿ ಬಂದ್ರು ಅಂತ ಯಾವ ನಿರ್ಮಾಪಕರು ಕೂಡ ಹೇಳಲಿಲ್ಲ. ಅದು ತಂದೆಯಂತೆ ನಡೆದು ಬಂದಂತ ಶಿವರಾಜ್ ಕುಮಾರ್.
Super, super, super.
Shivraj Kumar ಇವತ್ತು ಆ ಒಂದು ಏನು ಬೈರತಿ ರಣಗಲ್ಲಿದೆಯೋ ಇನ್ನೊಂದು ದಾಖಲೆಯನ್ನ ಮಾಡಲಿ ಶಿವಣ್ಣ, ಮತ್ತೊಂದು ಜೋಗಿ ಆಗಲಿ ಈ ಚಿತ್ರ ಅಂತ ಹೇಳ್ಬಿಟ್ಟು ನಾನು ಹರಸ್ತಾ ಇದ್ದೆ. ಮತ್ತೊಂದು ಜೋಗಿ ಆಗಿ ಮತ್ತೊಮ್ಮೆ ನೀನು ಎದ್ದು ಬರಬೇಕು ಅಂತ ಹೇಳ್ಬಿಟ್ಟು ನಾನು ಮನಸಾರೆ ಹಾರೈಸ್ತೀನಿ. All the best Shivanna, thank you.
Thank you, sir. Thank you sir, thank you sir. Suresh sir, ನಿಮ್ಮ ಮಾತು.
ಅಣ್ಣ ಮಾತಾಡ್ಬೋದು ಅಣ್ಣ? ಶಿವಣ್ಣ ಅವರೇ, ತಾವು ಪರ್ಮಿಷನ್ ಕೊಟ್ರೆ ಮಾತಾಡ್ತೀನಿ ಸರ್. ನಾನು ಶಿವಣ್ಣ ಅವರು ಒಂದು ದಂತಕತೆ, ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಇಲ್ಲ. ಕನ್ನಡ ಚಿತ್ರ ಎಲ್ಲ ಇತಿಹಾಸಗಳನ್ನ ರೆಕಾರ್ಡ್ ಬ್ರೇಕ್ ಮಾಡಿ ಈ ಸಿನಿಮಾ ಮೈಲಿಗಲ್ಲಾಗ್ಲಿ. ನನಗೊಂದು ಹೆಮ್ಮೆ ಅಂದ್ರೆ ಗೀತಕ್ಕನ್ನು ಪಿಕ್ಚರ್ ಬ್ಯಾನರಿಗೆ ಹೊಸ ಬ್ಯಾನರ್ ನಾನು ಸೈನ್ ಮಾಡೋ ಯೋಗ ನಂಗೆ ಸಿಕ್ತು. ಈ ಸಿನಿಮಾ ನನ್ ಆ ಯೋಗ ಯೋಗ್ಯತೆ ಎರಡು ನಂಗಿದೆ. ನಾನು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಕನ್ನಡ ಚಿತ್ರ ಎಲ್ಲಾ ಇತಿಹಾಸಗಳನ್ನ ರೆಕಾರ್ಡ್ ಬ್ರೇಕ್ ಮಾಡುತ್ತೆ, ಆಲ್ ಟೈಮ್ ರೆಕಾರ್ಡ್ ಆಗುತ್ತೆ. ಯಾಕಂದ್ರೆ ಶಿವಣ್ಣ ಅವ್ರದ್ದು ಈ ನಮ್ಮ ಏನು ಟ್ರೇಲರ್ ನೋಡಿದ್ನೋ ಅದ್ಭುತವಾಗಿದೆ ಶಿವಣ್ಣ. It is one of the kind. ಯಾಕಂದ್ರೆ ನರ್ತನವರು ತುಂಬಾ ಎಕ್ಸಲೆಂಟ್ ಆಗಿ ಮಾಡ್ಯಾರೆ ಈ ಸಿನಿಮಾ. ಮಫ್ತಿ ಸಿನಿಮಾ ನೋಡಿದ್ರೆ ಬಹಳ ಅಭಿಮಾನಿ ಆಗಿದ್ದೆ. ಅದ್ರ ಜೊತೆಗೆ ಇನ್ನೊಂದು ಬಹಳ ಸಂತೋಷ ಅಂದ್ರೆ ನಮ್ಮ ಜಗದೀಶ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಲಕ್ಕಿ ಹ್ಯಾಂಡ್ ಇಬ್ರು ಕೃಷ್ಣ ಅವರು. Very very lucky hand sir. Cinema all time record ಆಗ್ಲಿ, ಭಗವಂತ ಎಲ್ಲಾ ತರ ಒಳ್ಳೇದ್ ಮಾಡ್ಲಿ. ಶಿವರಾಜ್ ಕುಮಾರ್ ಅವರೇ ನನ್ನ ದೊಡ್ಡ ಅಭಿಮಾನಿ. ಗೀತಕ್ಕ ತಮ್ಮ ನಮ್ಗೆ ಅವಕಾಶ ಕೊಟ್ಟು ವೇದಿಕೆಯನ್ನು ಕರೆದು ಮಾತಾಡಕ್ಕೆ ಅವಕಾಶ ಕೊಟ್ಟು ನಾನು ನಮ್ಗೆ ತುಂಬ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಈ ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಎರಡು ಮಾತು ಮುಗಿಸ್ತೀನಿ. ಯಾಕಂದ್ರೆ ನನ್ನ ಮಾತು ಇನ್ನೂ ತುಂಬಾ ಮಾತಾಡ್ಬೇಕು. ಅಣ್ಣ ಹೇಳ್ಬಿಟ್ರು 2 ನಿಮಿಷ ಅಂತ, 2 ನಿಮಿಷ ದಾಟಿಲ್ಲ sir. Thank you very much sir.
ಅಷ್ಟು ಚಾಚು ತಪ್ಪದೆ ಪಾಲಿಸ್ಬಿಟ್ಟಿದ್ದಾರೆ. Thank you Suresh sir, thank you Sara Govind sir, thank you so much, thank you.